ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಶಿಕಲಾ ಅಂತ, ಕಾರ್ಮಿಕ ನಿರೀಕ್ಷಕರು, ಅರಸೀಕೆರೆ ವೃತ್ತ, ಅರಸೀಕೆರೆ. ಹೊಸದಾಗಿ ಇಲ್ಲಿಗೆ ವರ್ಗಾವಣೆಗೊಂಡು ಬಂದಿರುತ್ತೇನೆ. ನಮ್ಮ karnataka ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಯ ಅಂಬೇಡ್ಕರ್ ಕಾರ್ಮಿಕರ ಸಹಾಯ ಯೋಜನೆಯಡಿ 20 ಅಸಂಘಟಿತ ವರ್ಗಗಳ ಕಾರ್ಮಿಕರಿಗೆ ಅಪಘಾತ ಪರಿಹಾರ ಹಾಗೂ ಸಹಜ ಮರಣ ಪರಿಹಾರ ಸೌಲಭ್ಯ ಒದಗಿಸುವ ಬಗ್ಗೆ ಈಗಾಗಲೇ ಹೊಸ ಯೋಜನೆಗಳನ್ನು ನಮ್ಮ ಮಂಡಳಿಯಿಂದ ಬಿಡಲಾಗಿದೆ. karnataka ಸರ್ಕಾರದ ಆದೇಶ ಸಂಖ್ಯೆ ಆದೇಶದಂತೆ 20-5-2017 ಹಾಗೆ 7/12/2018ರಲ್ಲಿ ಒಟ್ಟು 11 ವರ್ಗಗಳ ಅಸಂಘಟಿತ ಕಾರ್ಮಿಕರಾದ ಹಮಾಲರು, ಚಿಂದಿ ಹಾಯುವವರು, ಮನೆಗೆಲಸದವರು, ಟೈಲರ್, ಮೆಕ್ಯಾನಿಕ್, ಅಗಸರು, ಕ್ಷೌರಿಕರು, ಅಕ್ಕಸಾಲಿಗರು, ಕಮ್ಮಾರರು, ಕುಂಬಾರರು ಹಾಗೂ ಬಟ್ಟಿ ಕಾರ್ಮಿಕರನ್ನು ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆಯಡಿ ನೋಂದಾಯಿಸಿ ಸ್ಮಾರ್ಟ್ ಕಾರ್ಡ್ ವಿತರಿಸಲು ಆದೇಶಿಸಲಾಗಿತ್ತು. ತದನಂತರ ಈಗ 12/2/2024ರಲ್ಲಿ ಮತ್ತೆ ಪುನಃ ಮೇಲ್ಕಂಡ 11 ವರ್ಗಗಳಂತಂದರೆ ಈಗ ಅಸಂಘಟಿತ ಕಾರ್ಮಿಕರಾದ ಸಿನಿ ಕಾರ್ಮಿಕರು, ನೇಕಾರರು, ಬೀದಿ ಬದಿ ವ್ಯಾಪಾರಿಗಳು, ಹೋಟೆಲ್ ಕಾರ್ಮಿಕರು, ಫೋಟೋಗ್ರಾಫರ್ಗಳು, ಸ್ವತಂತ್ರ ಲೇಖನ ಬರಹಗಾರರು, ಕಲ್ಯಾಣ ಮಂಟಪ, ಸಭಾ ಮಂಟಪ, ಟೆಂಟ್ ಪೆಂಡಾಲ್ಗಳ ಕೆಲಸ ನಿರ್ವಹಿಸುವ ಎಲ್ಲ ಕಾರ್ಮಿಕರು, ಬೀಡಿ ಕಾರ್ಮಿಕರು, ಗಿಗ್ಗು ವೃತ್ತಿ ನಿರ್ವಹಿಸುತ್ತಿರುವ ಡೆಲಿವರಿ ಕಾರ್ಮಿಕರು, ದಿನಪತ್ರಿಕೆ ವಿತರಿಸಿರುವ ಕಾರ್ಮಿಕರು, ಮೋಟಾರು ಸಾರಿಗೆ ಮತ್ತು ಇತರೆ ಸಂಬಂಧಿತ ಕಾರ್ಮಿಕರು, ಅಸಂಘಟಿತ ವಿಕಲಚೇತನ ಕಾರ್ಮಿಕ, ಅಲೆಮಾರಿ ಪಂಗಡ ಒಳಗೊಂಡಂತೆ ಒಟ್ಟು 23 ವರ್ಗಗಳ ಅಸಂಘಟಿತ ಕಾರ್ಮಿಕರಿಗೆ ನೋಂದಾಯಿಸಿ ಸ್ಮಾರ್ಟ್ ಕಾರ್ಡ್ ವಿತರಿಸಲು ಅನುಮತಿ ನೀಡಲಾಗಿರ್ತದೆ. ಈ ಒಂದು ಆದೇಶ 22/8/2024ರಿಂದ ಜಾರಿಗೆ ಬಂದಿದ್ದು, ನಾಳೆ ಒಂದು ನಮ್ಮ ಏನು ತಾಲೂಕು ಪಂಚಾಯತಿ ಸಭಾಂಗಣದಲ್ಲಿ ಬೆಳಗ್ಗೆ 9:30ಗೆ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡಿರ್ತೇವೆ. ಈ ಒಂದು ಕಾರ್ಯಾಗಾರಕ್ಕೆ ತಾವುಗಳೆಲ್ಲರೂ ಹಾಜರಾಗಿ ನೋಂದಣಿ ಮಾಡಿಸ್ಕೊಂಡು ಒಂದು ನಮ್ಮ ಇಲಾಖೆ ಮತ್ತು ಮಂಡಳಿಯ ಸದುಪಯೋಗ ಪಡ್ಕೊದುಕೊಳ್ಳಬೇಕೆಂದು ಈ ಒಂದು ಸಂದರ್ಭದಲ್ಲಿ ನಾನು ಅದರಲ್ಲಿ ಅವರಿಗೆ ಸಿಗುವಂಥದ್ದು ಏನಪ್ಪ ಅಂದರೆ ಅಪಘಾತ ಪರಿಹಾರ ಸೌಲಭ್ಯ ಅಂತ. ಮರಣ ಪ್ರಕರಣದಲ್ಲಿ ಅವರಿಗೆ ತಲಾ 1 ಲಕ್ಷದ ರೂಪಾಯಿಗಳ ಅಪಘಾತ ಪರಿಹಾರ ಬರುತ್ತೆ. ಹಾಗೆ ಅಪಘಾತದಿಂದ ಉಂಟಾಗುವ ಸಂಪೂರ್ಣ ಅಥವಾ ಶಾಶ್ವತ ಅಥವಾ ಭಾಗಶಃ ದುರ್ಬಲತೆ ಆದಲ್ಲಿ ಅವರಿಗೆ 1 ಲಕ್ಷಗಳವರೆಗೆ ಪರಿಹಾರ. ನೆಕ್ಸ್ಟು ಆಸ್ಪತ್ರೆ ವೆಚ್ಚ ಮರುಪಾವತಿ 50,000ವರೆಗೆ ಇರ್ತದೆ. ತದನಂತರ ಸಹಜ ಮರಣ ಪರಿಹಾರ ಹೊಂದಿದವರಿಗೆ ಅಂತ್ಯಕ್ರಿಯೆ ವೆಚ್ಚವಾಗಿ 10,000 ರೂಪಾಯಿಗಳನ್ನು ನೀಡಲಾಗುತ್ತದೆ. ಅದು ಸರಿಯಾಗಿ ಬಂದಿದೆ.